ನಟ ದಿವಂಗತ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಸಾಲಗಾಮೆ ಗೇಟ್ ಬಳಿ ಇರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಥಳಿಗೆ ವಿಷ್ಣುಸೇನಾ ಅಭಿಮಾನಿಗಳು ಪುಷ್ಪಾರ್ಚನೆ ನಡೆಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಸಾಲಗಾಮೆ ಗೇಟ್ ಬಳಿ ಇರುವ ವಿಷ್ಣುವರ್ಧನ್ ಅವರ ಪುತ್ಥಳಿಗೆ ಈ ದಿವಸ ಸಂತೋಷಕರವಾದ ದಿನವಾಗಿದ್ದ ಕಾರಣ ನಟ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ವಿಷ್ಣುಸೇನಾ ಪುತ್ಥಳಿ ಹತ್ತಿರ ಎಪ್ಪತ್ತೈದನೇ ವರ್ಷದ ಸಂದರ್ಭದಲ್ಲಿ ಕರ್ನಾಟಕ ರತ್ನ ಎಂಬ ಪ್ರಶಸ್ತಿಗಳು ಬರಲಿ ಎಂದು ತಿಳಿಸಿದರು. ಇದೇ ವೇಳೆ ವಿಷ್ಣುಸೇನಾ ಸಮಿತಿಯ ಸದಸ್ಯ ಚಂದ್ರ ನಡಿಗೆರೆ ಮಾತನಾಡಿ, ಈ ದಿವಸ ಅತ್ಯಂತ ಸಂತೋಷದಾಯಕ ದಿನವಾಗಿದೆ. ಇಂದು ನಮ್ಮೆಲ್ಲರ ನೆಚ್ಚಿನ ಕನ್ನಡ ಚಿತ್ರರಂಗದ ಮೇರುನಟ ದಿವಂಗತ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಜನ್ಮದಿನವಾಗಿದೆ. ಇದು ನಮ್ಮೆಲ್ಲ ಅಭಿಮಾನಿ ಬಳಗಕ್ಕೆ ಒಂದು ಹಬ್ಬದಂತೆ ಎಂದ ಅವರು, ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿರುವುದು ಇಡೀ ರಾಜ್ಯದ ಅಭಿಮಾನಿಗಳಿಗೆ ಹಬ್ಬದ ಕ್ಷಣವಾಗಿದೆ. ಇವರು ಅಭಿನಯಿಸಿದ ಚಿತ್ರಗಳೆಲ್ಲವೂ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡಿವೆ. ಅವರಿಗೆ ಈ ಪ್ರಶಸ್ತಿ ನೀಡಿರುವುದು ಸ್ವಾಗತಾರ್ಹ. ಇದಕ್ಕೆ ರಾಜ್ಯ ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳು ಹಾಗೂ ಇವರಿಗೆ ಇನ್ನಷ್ಟು ಮರಣೋತ್ತರ ಪ್ರಶಸ್ತಿಗಳು ಬರಲಿ ಎಂಬುದೇ ನಮ್ಮ ಆಶಯ ಎಂದರು.
ಬಹಳ ಸಂತೋಷಕರವಾದಂತಹ ಸಂದರ್ಭ. ಕಾರಣ ಏನಂತಂದರೆ, ನಮ್ಮ ವಿಷ್ಣುವರ್ಧನ್ ಅವರು ನಮ್ಮ ಯಜಮಾನರು, ನಮ್ಮ ದಾದ, ಕನ್ನಡ ಚಿತ್ರರಂಗದ ಮೇರು ನಟರಾದಲ್ಲಿ ಒಬ್ಬರಾದಂತಹ ಶ್ರೀಯುತ ವಿಷ್ಣುವರ್ಧನ್ ಅವರಿಗೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ. ಈ ಆಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಸಂತೋಷವಾಗಿ ಈ ಹಾಸನದ ವಿಷ್ಣು ಸೇನಾ ಸಮಿತಿಯ ಪುತ್ಥಳಿ ಹತ್ರ ಆಚರಣೆ ಮಾಡ್ತಾ ಇದ್ದಾರೆ ಎಲ್ಲ ವಿಷ್ಣು ಸೇನಾನಿಗಳು. ಎಲ್ಲರ ಪರವಾಗಿ ಅಭಿನಂದನೆಗಳು ಹಾಗೂ ವಿಷ್ಣುವರ್ಧನ್ ಅಪ್ಪಾಜಿಯವರಿಗೊಂದು ದೊಡ್ಡ ನಮಸ್ಕಾರಗಳು. ಕರ್ನಾಟಕ ಸರ್ಕಾರ ಈ ಎಪ್ಪತ್ತೈದನೇ ವರ್ಷದ ಸಂದರ್ಭದಲ್ಲಿ ಕರ್ನಾಟಕ ರತ್ನ ಎಂಬ ವಿಶೇಷವಾದಂತಹ ಪುರಸ್ಕೃತವನ್ನು ಅವರಿಗೆ ನೀಡ್ತಾ ಇದ್ದಾರೆ. ಇದಕ್ಕೂ ಸಂತೋಷವಾಗಿದೆ. ಇದೇ ರೀತಿ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ವಿಷ್ಣುವರ್ಧನ್ ಅವರಿಗೆ ಹುಡುಕೊಂಡು ಬರಲಿ, ಮರಣೋತ್ತರವಾಗಿ ಸಲ್ಲುತ್ತೆ ಅಂದ್ಕೊಂಡಿದ್ದೀವಿ, ಬರುತ್ತೆ, ಬರಲಿ.
ಇಲ್ಲಿ ಯಾರ್ಯಾರು ಹೆಸರು ಒಂದು ಐದು ಜನ.
ಇಲ್ಲಿ ನಮ್ಮ ಅಧ್ಯಕ್ಷರಾದಂಥ ಮಹಾಂತೇಶ್ ಅವರು, ರಘು ಅವರು, ಮತ್ತು ನಮ್ಮ ರಾಜ ವೆಂಕಟೇಶ್ ಅವರು, ರವಿ ಅವರು, ಶಂಕರೇಗೌಡರು, ದೀಪು ಅವರು, ಹಲವಾರು ಸಣ್ಣಪ್ಪಗೌಡರು.
ಇದೇ ವೇಳೆ ಅಧ್ಯಕ್ಷರಾದ ಮಹಂತೇಶ್, ರಘು, ರವಿ, ಸಣ್ಣಪ್ಪಗೌಡ, ಆಟೋ ರವಿ, ರಾಜಾ, ವೆಂಕಟೇಶ್, ದೀಪು, ಶಂಕರೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.